ಹಿಂದೂ ಧರ್ಮದ ಪ್ರಾಚೀನತೆಯ ಸಂಕೇತವಾಗಿ ಓಂ ಚಿಹ್ನೆ, ಭಾರತದ ಆಧ್ಯಾತ್ಮ ಪರಂಪರೆಯ ಪ್ರಾಚೀನತೆಯ ಚಿಹ್ನೆಯಾಗಿ ಓಂ ಅನ್ನ ಆ ಧ್ವಜದಲ್ಲಿ ಬಳಸಲಾಗಿದೆ. ಕೋವಿದಾರ ವೃಕ್ಷ, ಅಯೋಧ್ಯೆಯ ರಾಜವಂಶ ಸೂರ್ಯವಂಶ, ರಾಮ ಸೂರ್ಯವಂಶದ ರಾಜ. ಆ ಸೂರ್ಯವಂಶದ ಧ್ವಜದಲ್ಲೂ ಕೂಡ ಕೋವಿದಾರ ವೃಕ್ಷ ಇತ್ತು ಅನ್ನೋದು ಐತಿಹಾಸಿಕ ವಿಚಾರ. ಜೊತೆಗೆ ಸೂರ್ಯ, ಸೂರ್ಯನ ಬಗ್ಗೆ ಮತ್ತೊಂದು ಅದು ಏನನ್ನು ಪ್ರತಿನಿಧಿಸುತ್ತೆ, ಪ್ರತಿಬಿಂಬಿಸುತ್ತೆ ಅಂತಂದ್ರೆ, ಸೂರ್ಯ ಇರೋವರೆಗೂ ಕೂಡ ಹಿಂದೂ ಧರ್ಮ ಇರುತ್ತೆ ಅನ್ನೋದನ್ನ ಸಿಂಬಾಲಿಕ್ ಆಗಿ ಹೇಳುತ್ತೆ ಈ ಧ್ವಜ. ಜೊತೆಗೆ ಓಂ ಚಿಹ್ನೆ. ಇನ್ನು ಈ ಧ್ವಜದ ಇತಿಹಾ ಧ್ವಜದ ವಿಶೇಷತೆಯನ್ನ ಹೇಳಬೇಕು ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ಶಿಖರ ನೂರ ಅರವತ್ತೊಂದು ಅಡಿ, ನಲವತ್ತೊಂದು ಅಡಿಯ ಅದರ ಮೇಲೊಂದು ಧ್ವಜಸ್ತಂಭ, ಅದರ ಮೇಲೆ ಹಾರುವಂತ ಈ ಧ್ವಜ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಿಂದಲೂ ಕೂಡ ಈ ಧ್ವಜ ಕಾಣಿಸುತ್ತೆ ಅನ್ನೋದು ಧ್ವಜದ ವಿಶೇಷತೆ. ಜೊತೆಗೆ ಧ್ವಜವನ್ನ ಯಾವ ರೀತಿ ಸಿದ್ಧಪಡಿಸಲಾಗಿದೆ ಅಂತಂದ್ರೆ, ಎಂಥ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ನಲ್ಲೂ ಕೂಡ ಧ್ವಜ ಹಾಳಾಗದ ರೀತಿಯಲ್ಲಿ ಧ್ವಜವನ್ನು ತಯಾರು ಮಾಡಲಾಗಿ ತಯಾರು ಮಾಡಲಾಗಿದೆ. ಪ್ಯಾರಾಚೂಟ್ ನೈಲಾನ್ ಅನ್ನು ಬಳಸಿದ್ದಾರೆ. ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಿದ್ರೂ ಕೂಡ ಗಂಟೆಗೆ ಧ್ವಜಗೆ ಧ್ವಜಕ್ಕೆ ಯಾವುದೇ ರೀತಿ ಹಾನಿಯಾಗದ ರೀತಿ, ವಿಪರೀತ ಮಳೆ ಬಂದರೂ ವಿಪರೀತ ಬಿಸಿಲು ಬಂದರೂ ಕೂಡ ಯಾವುದೇ ರೀತಿ ಧ್ವಜಕ್ಕೆ ಹಾನಿಯಾಗದ ರೀತಿಯಲ್ಲಿ, ಅದರ ಬಣ್ಣ ಮಾಸದ ರೀತಿಯಲ್ಲಿ ಧ್ವಜವನ್ನು ಸಿದ್ಧಪಡಿಸಲಾಗಿದೆ. ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ನಾವು ಗಮನಿಸಬೇಕು. ಇವತ್ತಿನ ದಿನವನ್ನ ಆಯ್ಕೆ ಮಾಡಿಕೊಳ್ಳುವುದಕ್ಕೂ ಕೂಡ ಧಾರ್ಮಿಕ ಹಿನ್ನೆಲೆ ಇದೆ. ಶ್ರೀರಾಮ ಶ್ರೀರಾಮಚಂದ್ರ ಅದೇ ರೀತಿ ಸೀತಾಮಾತೆ ಇಬ್ಬರು ಮದುವೆಯಾದಂಥ ದಿನ, ವಿವಾಹದ ದಿನ ಇವತ್ತು ಅನ್ನೋದು ಐತಿಹಾಸಿಕ ಮಹತ್ವ, ಧಾರ್ಮಿಕ ಮಹತ್ವ. ಇನ್ನು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಗೆ ಆಗಮಿಸ್ತಾರೆ. ಅಯೋಧ್ಯೆಯಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಪ್ರಧಾನಿ ನರೇಂದ್ರ ಮೋದಿ ಇರ್ತಾರೆ. ಅಭಿಜಿತ್ ಸುಮುಹೂರ್ತದಲ್ಲಿ ಅಯೋಧ್ಯೆಯಲ್ಲಿ ಧರ್ಮ ಧ್ವಜ ಪ್ರತಿಷ್ಠಾಪನೆಯಾಗತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದ ನಂತರ ರಾಮ ಮಂದಿರದ ಸಪ್ತ ಮಂದಿರಗಳಿಗೆ ಭೇಟಿ ಕೊಡ್ತಾರೆ. ನಂತರ ರಾಮಲಲ್ಲ ಅಂದ್ರೆ ಬಾಲಕ ಶ್ರೀರಾಮ, ಬಾಲಕ ಶ್ರೀರಾಮನ ದರ್ಶನ, ಆರತಿ ಬೆಳಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾತಾ ಅನ್ನಪೂರ್ಣ ಮಂದಿರಕ್ಕೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಾರೆ.
ಇನ್ನು ಹೆಲಿಕಾಪ್ಟರ್ ಮುಖಾಂತರ ಪುಷ್ಪವೃಷ್ಟಿಯನ್ನ ಕೂಡ ಸುರಿಸಲಾಗುತ್ತೆ ದೇವಸ್ಥಾನದ ಮೇಲೆ. ಶಂಖನಾದ ಮೊಳಗತ್ತೆ ಧ್ವಜ ಸ್ಥಾಪನೆಯ ಸಂದರ್ಭದಲ್ಲಿ. ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಧ್ವಜ ಸ್ಥಾಪನೆಯಾಗತ್ತೆ. ನಾನು ಆಗ್ಲೇ ಹೇಳಿದೆ, ಐದು ಶತಮಾನಗಳಿಂದ ಈ ದಿನಕ್ಕಾಗಿ ಅಯೋಧ್ಯೆ ಕಾಯ್ತಾ ಇತ್ತು. ಐದು ಶತಮಾನಗಳಿಂದ ಶ್ರೀರಾಮನ ಪ್ರತಿಷ್ಠಾಪನೆಗಾಗಿ ಕಾಯ್ತಾ ಇತ್ತು, ಮಂದಿರದ ನಿರ್ಮಾಣಕ್ಕಾಗಿ ಅಯೋಧ್ಯೆ ಕಾಯ್ತಾ ಇತ್ತು. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ, ಇದರ ವಿಶೇಷತೆಗಳ ಬಗ್ಗೆ ಮಾತನಾಡೋದಕ್ಕೆ ಲೇಖಕರು, ಹಿರಿಯ ಲೇಖಕರು ಜಗದೀಶ್ ಶರ್ಮಾ ಅವರು ನೇರ ಸಂಪರ್ಕದಲ್ಲಿ. ಜಗದೀಶ್ ಶರ್ಮಾ ಅವರೇ, ನಮಸ್ಕಾರ.
ನಮಸ್ತೆ.
ಬಹುಶಃ ಇಡೀ ಅಯೋಧ್ಯೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಏನು ಹೇಳ್ತೀರಿ ಸರ್, ಮೊದಲ ಪ್ರತಿಕ್ರಿಯೆ ಏನು ಇದರ ಬಗ್ಗೆ?
ಇಡೀ ಅಯೋಧ್ಯೆಯಲ್ಲ, ಇಡೀ ಭಾರತದಲ್ಲಿ ಸಂಭ್ರಮ ಮನೆ ಮಾಡಿದೆ. ಯಾವುದನ್ನ ಅವತ್ತು ಆರಂಭಿಸಿದ್ವೋ ಅದರ ಮುಕ್ತಾಯದ ಹಂತಕ್ಕೆ ನಾವು ಬರ್ತಾ ಇದ್ದೀವಿ. ಒಂದು ಧ್ವಜಾರೋಹಣ ಅಂತ ಅನ್ನೋದು ಅದು ಅಂತಿಮವನ್ನ, ಅಂದ್ರೆ ಅಂತಿಮ ಗೆಲುವನ್ನ, ಅಂತಿಮ ಸಾಧನೆಯನ್ನ ಹೇಳುತ್ತೆ. ಯಾವಾಗಲೂ ಧ್ವಜವನ್ನ ಮೇಲೆತ್ತೋದು ಅನ್ನೋದು ಸಂಪೂರ್ಣವಾಗಿ ಅದು ಕೈಗೆ ಸಿಕ್ಕಿದೆ, ನಮ್ಮದಾಗಿದೆ ಅನ್ನುವ ಭಾವವನ್ನು ಕೂಡ ಹೊರಗಡೆಯಲ್ಲಿ ಹೇಳುತ್ತೆ. ಹಾಗಾಗಿ ಎಲ್ಲ ದೃಷ್ಟಿಯಿಂದ ನಾವು ಐದು ನೂರು ವರ್ಷಗಳಿಂದ ಏನು ಹೋರಾಟ ಹೋರಾಟ ಮಾಡ್ಕೊಂಡು ಬಂದ್ವಿ, ಯಾವುದನ್ನ ಪ್ರತಿಯೊಬ್ಬ ಆ, ಸನಾತನಿ ಭಾರತೀಯ ಬಯಸ್ತಾ ಇದ್ದ ಅದು ಇವತ್ತು ಪರಿಪೂರ್ಣ ಆಗಿದೆ. ಹಾಗಾಗಿ ಇದು ನಿಜವಾಗಿ ಎಲ್ಲರ ಸಂಭ್ರಮ.
ಸರ್, ಈಗ ಒಂದು ದೇವಸ್ಥಾನ ನಿರ್ಮಾಣ ಆದ ನಂತರ ಆ ದೇವಸ್ಥಾನದ ಶಿಖರದ ಮೇಲೆ ಧ್ವಜ ಪ್ರತಿಷ್ಠಾಪನೆ ಅಂತಂದ್ರೆ ಏನನ್ನ ಪ್ರತಿನಿಧಿಸುತ್ತೆ ಅದು?
ದೇವಸ್ಥಾನ ಅಂತ ಅಂದಾಗ ಅದಕ್ಕೊಂದು ಶಾಸ್ತ್ರೀಯವಾದ ಕ್ರಮಗಳನ್ನು ನಿರೂಪಿಸ್ತಾರೆ. ಅದು ಭೂಮಿಯ ಆಳದಿಂದ ದೇವಸ್ಥಾನ ಆರಂಭ ಆಗತ್ತೆ, ಮಣ್ಣಿನ ಬಹಳ ಆಳಕ್ಕೆ ಹೋಗ್ಬೇಕಾಗತ್ತೆ, ಅಲ್ಲಿಂದ ಆರಂಭ ಆಗಿ ಅದು ಗಗನದವರೆಗೆ, ಆಕಾಶದವರೆಗೆ ಅಂತ ಲೆಕ್ಕ. ಆಕಾಶ ಅಂದ್ರೆ ಕೊನೆ ಅಂತಲ್ಲ, ಅದಕ್ಕೊಂದು ಕೊನೆ ಇಲ್ಲ. ಅಲ್ಲಿಯವರೆಗೆ ಇರುವ ಒಂದು ಶರೀರವಾಗಿ ದೇವಸ್ಥಾನವನ್ನು ಭಾವಿಸಲಾಗತ್ತೆ. ಹೇಗೆ ನಮ್ಮ ಶರೀರ ಅನ್ನೋದು ಪಾದ ನೆಲಕ್ಕೆ ತಾಗಿ ತಲೆ ಅನ್ನೋದು ಆಕಾಶದಲ್ಲಿರತ್ತೆ, ಆಕಾಶ ಅಂದ್ರೆ ಅವಕಾಶ. ಅಷ್ಟು ಅದೇ ತರಹದಲ್ಲಿ ಒಂದು ದೇಗುಲವನ್ನ ಒಂದು ದೇಹ ಅಂತ ಭಾವಿಸ್ತಾ ಅದರ ಒಳಗೆ ಹೇಗೆ ನಮ್ಮ ಹೃದಯದಲ್ಲಿ ಜೀವ ಇದೆ, ಆತ್ಮ ಇದ್ದಾನೆ ಅಂತ ಭಾವಿಸ್ತೀವೋ ಹಾಗೆ ಗರ್ಭಗುಡಿಯಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡುವಂಥದ್ದು. ಹಾಗಾಗಿ ಧ್ವಜಸ್ಥಾಪನೆ ಅಂತ ಅನ್ನೋದು, ಕಲಶ ಸ್ಥಾಪನೆ ಅಂತ ಅನ್ನೋದು, ಮೇಲೆ ಕಾಣುವ ಕಲಶ ಅನ್ನೋದು ದೇವಾಲಯದ ಶಿರಸ್ಸನ್ನ ಪ್ರತಿನಿಧಿಸುತ್ತೆ ಅಂತ ಹೇಳಬೇಕು. ಹಾಗಾಗಿ ಇವತ್ತು ಧ್ವಜಸ್ಥಾಪನೆ ಆಗ್ತಾ ಇದೆ ಅಂತ ಅಂದ್ರೆ ಒಂದು ಪರಿಪೂರ್ಣವಾದ ದೇವಾಲಯ ಅನ್ನೋದು ಆಯ್ತು ಅಂತ. ದೇವಾಲಯದ ಕಾರ್ಯಗಳ ಆರಂಭ ಆಗಿದ್ವು, ಆದ್ರೆ ಧ್ವಜಸ್ಥಾಪನೆಯೊಂದಿಗೆ ಅದು ಮುಕ್ತಾಯ ಆಯಿತು ಅಂತ. ವಾಸ್ತುಶಾಸ್ತ್ರೀಯವಾಗಿ, ಶಿಲ್ಪಶಾಸ್ತ್ರೀಯವಾಗಿ ಮತ್ತು ಆಗಮಶಾಸ್ತ್ರದ ಪ್ರಕಾರ ಅಲ್ಲಿ ಒಂದು ಉನ್ನತವಾದ ಕಲಶ ಬಂದು ಒಂದು ಧ್ವಜ ಬಂದಾಗ ದೇವಾಲಯ ಅನ್ನೋದು ಒಂದು ಪೂರ್ಣತೆಯನ್ನ ಕಾಣುತ್ತೆ ಅಂತ, ಪರಿಪೂರ್ಣವಾಗತ್ತೆ ಅಂತ. ಉಳಿದ ಅಂಶಗಳು ಬೇರೆ, ಉಳಿದ ನಿರ್ಮಾಣದ ಕಾರ್ಯಗಳು ಇನ್ನೊಂದು ಬಾಕಿ ಇರೋದು ಇನ್ನೊಂದು ಬೇರೆ. ಆದ್ರೆ ಒಂದು ದೇವಾಲಯದ ಪೂರ್ಣತೆ ಯಾವುದು ಅಂದ್ರೆ ಅದು ಮಣ್ಣಿನ ಆಳದಿಂದ ಆರಂಭ ಆಗಬೇಕು, ಅದು ಮೇಲೆ ಒಂದು ಧ್ವಜದಲ್ಲಿ ಪರಿಪೂರ್ಣವಾಗಬೇಕು ಅನ್ನೋದು ದೇವಾಲಯದ ಹಿಂದಿರುವ, ದೇವಾಲಯ ಅನ್ನುವ ದೇಹದ ಹಿಂದಿರುವಂತಹ ಒಂದು ಶಾಸ್ತ್ರೀಯವಾದ ಅಂಶ. ಅದು ಇವತ್ತು ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.